ಎಲ್ರಿಗೂ ನಮಸ್ಕಾರ. ತುಂಬ ದಿವಸ ಆದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಗೋಬಿ ಮಂಚೂರಿ ಹೆಂಗೆ ಮಾಡೋದಂತ ನೋಡೋಣ. ಎಲೆಕೋಸು ಕಟ್ ಮಾಡ್ಕೋಬೇಕು ಈ ಥರ ಚಿಕ್ಕದಾಗಿ. ಎಲೆಕೋಸು ಕಟ್ ಮಾಡಿದ ಮೇಲೆ ಇದಕ್ಕೆ ಮೈದಾ ಹಾಕಬೇಕು, ಕಾರ್ನ್ ಫ್ಲೋರ್ ಹಾಕಬೇಕು. ಮೈದಾ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಕಾರ್ನ್ ಫ್ಲೋರ್ ಕಮ್ಮಿ ತೊಗೊಳ್ಳಿ. ಅಂದರೆ 2 ಕಪ್ಪು ಮೈದಾ ತೊಗೊಂಡ್ರೆ 1 ಕಪ್ಪು ಕಾರ್ನ್ ಫ್ಲೋರ್ ಹಾಕಿ. ಆಮೇಲೆ ಖಾರದ ಪುಡಿ, ಚಿಲ್ಲಿ ಪೌಡರ್ ಹಾಕಬೇಕಾಗುತ್ತೆ. ಚಿಲ್ಲಿ ಪೌಡರು ಸ್ವಲ್ಪ ಹಾಕಿ, ಮತ್ತು ಯಾಕಂದರೆ ಮಸಾಲಾಗೆ ಹಾಕಬೇಕಾಗುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಾಕಿ. ಸದ್ಯಕ್ಕೆ ಇವಾಗೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಇವಾಗ ಏನಂದರೆ ಮೇನಾಗಿ ಮೈದಾ ಹಿಟ್ಟು ಕಾರ್ನ್ ಫ್ಲೋರ್ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕೋ ಅವಶ್ಯಕತೆ ಇಲ್ಲ, ಏಕೆಂದರೆ ಕೋಸಲ್ಲಿ ನೀರು ಇರುತ್ತೆ, ಅದು ಬಿಟ್ಕೊಳ್ಳುತ್ತೆ. ಇನ್ ಕೇಸ್ ಬೇಕು ಅಂದರೆ ಮಾತ್ರ ಸ್ವಲ್ಪ ಹಾಕ್ಕೊಳ್ಳಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದು ಈ ಥರ ಆಗುತ್ತೆ. ಇದನ್ನು ನಾವು ಬಜ್ಜಿ ಬೋಂಡ ಬಿಡ್ತೀವಲ್ಲ, ಆ ಥರ ಚಿಕ್ಕ ಚಿಕ್ಕದಾಗಿ ಬಾಲ್ ಬಾಲ್ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ರೋಸ್ಟ್ ಆಗಲಿ, ಕೆಂಪಾಗಲಿ. ಈಗ ನಾವು ಇದಕ್ಕೆ ಯಾವುದು ಪೌಡ್ರೆಲ್ಲ ಹಾಕ್ತಾಯಿಲ್ಲ, ಕಲರ್ ಪೌಡ್ರೆಲ್ಲ ಯಾವುದು ಯೂಸ್ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಆಗಲಿ, ಕ್ರಿಸ್ಪಿ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ನೋಡಿ, ಈ ಥರ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಸೊ ಇಷ್ಟಾದಮೇಲೆ ನಾವು ನೆಕ್ಸ್ಟು ಮಸಾಲ ರೆಡಿ ಮಾಡಬೇಕು. ಅದಕ್ಕೆ Gobi ರೆಡಿ ಮಾಡಬೇಕಲ್ವ. ಸೊ ಇವಾಗಿದ್ದು ರೆಡಿ ಆಯಿತು, ಇದಕ್ಕೆ ಮಸಾಲ ರೆಡಿ ಮಾಡಬೇಕು. ಸೊ ಮಸಾಲ ರೆಡಿ ಮಾಡಬೇಕಂದ್ರೆ ಒಂದು ತವದಲ್ಲಿ ಸ್ವಲ್ಪ ಎಣ್ಣೆ ತೊಗೊಳ್ಳಿ, ಒಂದು 50 ಗ್ರಾಮು, ಅಂದರೆ ಕ್ವಾಂಟಿಟಿ ಮೇಲೆ ಡಿಪೆಂಡು, ಜಾಸ್ತಿ ಎಣ್ಣೆ ತೊಗೋಬೇಡಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ನೀರು ಆ್ಯಡ್ ಮಾಡಿ. ಏನಕ್ಕೆ ಅದು ಎಣ್ಣೆ ಜೊತೆಗೆ ಸಡನ್ನಾಗಿ ನಾವು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದರೆ ಅದು ಫುಲ್ಲು ರೋಸ್ಟ್ ಆಗ್ತಾ ಇರುತ್ತೆ. ಸ್ವಲ್ಪ ಲೈಟಾಗಿ ನೀರು ಹಾಕ್ಬಿಡಿ ಇಮಿಡಿಯೇಟಾಗಿ. ಹಾಕ್ಬಿಟ್ಟು ಅದಕ್ಕೆ ಉಪ್ಪು ಹಾಕಿ ಸ್ವಲ್ಪ ಸಕ್ಕರೆ ತೊಗೊಳ್ಳಿ. ಸಕ್ಕರೆ ಸ್ವಲ್ಪ, ಉಪ್ಪು ಸ್ವಲ್ಪ, ಕ್ವಾಂಟಿಟಿ ತಕ್ಕಂತೆ. ಆಮೇಲೆ ಬೆಲ್ಲ ಹಾಕಬೇಕಾಗತ್ತೆ ಇದಕ್ಕೆ ಸ್ವಲ್ಪ. ಬೆಲ್ಲ ತಗೊಂಡು ಕಸ್ತೂರಿ ಮೇಥಿ, ಬೆಲ್ಲ ನೀವು ಪುಡಿ ಮಾಡಿದ್ರೆ ತೊಗೋಬೋದು. ಕಸ್ತೂರಿ ಮೇಥಿ ಹಾಕಿ ಸ್ವಲ್ಪ ಹಾಕಿಬಿಟ್ಟು ಇದಕ್ಕೆ ಚಿಲ್ಲಿ ಪೌಡರು ಸ್ವಲ್ಪ. ನೀವು ಮಸಾಲ ಜಾಸ್ತಿ ಮಾಡ್ಕೊತೀವಿ ಅಂದರೆ ಎಲ್ಲ ಜಾಸ್ತಿ ಕ್ವಾಂಟಿಟಿ ಹಾಕ್ಕೋಬೋದು. ನಮಗೆ 1 ಟೈಮು 2 ಟೈಮ್ಗೆ ಅಂತ ಸ್ವಲ್ಪ ಎಲ್ಲ ಅದ್ರ ತಕ್ಕಂತೆ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕಬೇಕಾಗುತ್ತೆ. ಕ್ಲೀನಾಗಿ ಇದನ್ನು ಸ್ವಲ್ಪ ಲೈಟಾಗಿ ಫ್ರೈ ಥರ ಮಾಡಿಕೊಂಡು ನೀರು ಹಾಕಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಹಾಕ್ಕೊಂಡು ಕ್ಲೀನಾಗಿ ಒಂದು ಕುದಿ ಬಂದ ಮೇಲೆ ಇದಕ್ಕೆ ನಾವು ಕಾರ್ನ್ ಫ್ಲೋರ್ ಹಾಕ್ತೀವಿ ಮತ್ತು ಫೈನಲ್ ಟಚಪ್ಗೆ.
ಟೇಸ್ಟ್ ಸ್ವಲ್ಪ ನೋಡ್ಕೊಳ್ಳಿ. ಇವಾಗ ಉಪ್ಪು ಖಾರ ಅದೇನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ನಿಮಗೆ ಹೆಂಗೆ ಬೇಕೋ ಹಂಗೆ ನೋಡ್ಕೋಬೋದು. ಕಾರ್ನ್ ಫ್ಲೋರ್ ನಾವು ಡೈರೆಕ್ಟಾಗಿ ಪುಡಿನೇ ಹಾಕಲ್ಲ ಇದಕ್ಕೆ. ಸೊ ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿ ಕ್ಲೀನಾಗಿ ಇದಕ್ಕೆ ಹಾಕ್ತೀವಿ. ಇದು ಈ ಥರ ಇರಲಿ. ಕಾರ್ನ್ ಫ್ಲೋರ್ ಹಾಕಿದ ಏನಾಗುತ್ತೆ ಅಂದರೆ ಅದು ಸ್ವಲ್ಪ ಗಟ್ಟಿಯಾಗಿ ಸ್ಟಾರ್ಟ್ ಆಗುತ್ತೆ. ಇವಾಗ ಮಸಾಲ ಆಲ್ಮೋಸ್ಟ್ ರೆಡಿ ಆಯಿತು. ಸೊ ಮಸಾಲೆ ಹೆಂಗಿರಬೇಕಂದ್ರೆ ತುಂಬ ಗಟ್ಟಿನೇ ಇರಬಾರ್ದು, ತುಂಬ ತೆಳ್ಳಗಿರ್ಬಾರ್ದು, ಅಂದರೆ ತುಂಬ ತಿಕ್ಕಿರಬಾರ್ದು, ತುಂಬ ತಿನ್ನಿ ಇರಬಾರ್ದು, ಮೀಡಿಯಮ್ ಆಗಿರಲಿ. ಏನಕ್ಕೆ Gobi ಇದಕ್ಕೆ ಲಾಸ್ಟಲ್ಲಿ ಇದಕ್ಕೆ ನಾವು ಫ್ರೈ ಮಾಡಿರೋ ಗೋಬಿನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತೀವಿ, ಅದಕ್ಕೋಸ್ಕರ ನೋಡಿ ಈ ಥರ ಇರಬೇಕಷ್ಟೆ. ಇದನ್ನು ಮತ್ತೆ ತವದಲ್ಲಿ ಹಾಕಿಬಿಟ್ಟು ಈ ಥರ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ ಸ್ವಲ್ಪ, ಇನ್ನೂ ಸ್ವಲ್ಪ ಲೈಟಾಗಿ, ಯಾಕಂದರೆ ಅದು ತಣ್ಣಗಾಗಿರುತ್ತಲ್ವ. ಸೊ ಮತ್ತೆ ಬಿಸಿ ಮಾಡ್ಕೊಳ್ಳಿ. ಇದು ಏನಕ್ಕೆ ಕಪ್ಪಾಗಿದೆ ಅಂದರೆ ನಾನು ಇದಕ್ಕೆ ಸೋಯಾ ಸಾಸ್ ಹಾಕಿದ್ದೀನಿ. ಸೋಯಾ ಸಾಸ್ ಹಾಕಿದ್ರೆ ಸ್ವಲ್ಪ ಕಲರು ಕಾಣುತ್ತೆ, ಪ್ಲಸ್ ಟೇಸ್ಟು ಡಿಫ್ರೆಂಟ್ ಇರುತ್ತೆ, ಚೆನ್ನಾಗಿರುತ್ತೆ ಅಂತ. ಇದನ್ನು ಆ ಮಸಾಲದಲ್ಲಿ ಹಾಕಿರಲ್ಲ, ಇದನ್ನು ಸಪ್ರೇಟ್ ಹಾಕ್ಕೊತೀವಿ. ಸೊ ಇವಾಗ ನಾವು ಫ್ರೈ ಮಾಡಿರೋ ಗೋಬಿನ ಇದಕ್ಕೆ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ಈ ಥರ ಆಗುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಆನಿಯನು ಹಾಕಿ ಮಿಕ್ಸ್ ಮಾಡಿ. ಇದನ್ನ ಹಾಕಿದ ಮೇಲೆ ಜಾಸ್ತಿ ಏನು ಬಿಸಿ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಇವಾಗ Gobi ರೆಡಿ ಆದಂಗೆ. ಸ್ಮೆಲ್ಲು ಚೆನ್ನಾಗಿ ಬರ್ತಿದೆ. ಇದು ತುಂಬ ಈಸಿಯಾಗಿ ಮಾಡ್ಬೇಕು, ನಾವು ಫಸ್ಟ್ ಟೈಮ್ ಮಾಡಿರೋದು. ಹೊರಗಡೆ ತಿನ್ನೋದು ಕಡಿಮೆ ಮಾಡಿದ್ರೆ ಮನೇಲಿ ಮಾಡ್ಬೋದು ಇದನ್ನು. ಸಖತ್ತಾಗಿದೆ, ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಾಗಿದೆ ಅಂತ, ಚೆನ್ನಾಗಿದೆಯೋ ಚೆನ್ನಾಗಿಲ್ಲ ಅಂತಂದೇಳಿ. ಸ್ಮೆಲ್ ಘಮ ಘಮ ಅಂತ ಬರ್ತಿದೆ, ಚೆನ್ನಾಗಿ ಆಗೇ ಇರುತ್ತೆ. Gobi ಚೆನ್ನಾಗಾಗಿದೆ. ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೀವು ಟ್ರೈ ಮಾಡಿ ಮನೆಯಲ್ಲಿ. Thank you.